ಹಲೋ, ಹಾಯ್, ನಮಸ್ಕಾರ. ಎಲ್ಲರಿಗೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಿವತ್ತು ಫುಲ್ gold ಸೆಟ್ನ ನಾವು ನೋಡ್ತಾ ಇದ್ದೀರಿ. ಫುಲ್ಲು ಲೈಟ್ ವೇಟ್ ಸೆಟ್ಟನ್ನು ಇದು ರಾಜಶ್ರೀ ಜ್ಯುವೆಲರ್ಸ್ ಅವ್ರದ್ದು. ತುಂಬ ಯುನೀಕ್ ಪ್ಯಾಟರ್ನ್ಸ್ ಇವು. ತುಂಬ ಎಷ್ಟು ಚೆನ್ನಾಗಿದೆ, ಒಂದು ಪೀಸ್ ಹಾಕೊಂಡು ಸಮೇತ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬ ನ್ಯೂ ಡಿಸೈನ್ಸ್, ನ್ಯೂ ಟ್ರೆಂಡಿಯಲ್ಲಿ ಇವಾಗ ನಡೀತಾ ಇರೋಂಥ ಡಿಸೈನ್ಸ್ ಇದು. ಮತ್ತು ಎಷ್ಟು ನೀಟಾಗಿ, ಎಷ್ಟು ಲುಕ್, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನೋಡಿ. ಎಷ್ಟು ಒಂದು ಪೀಸ್ ಹಾಕೊಂಡ್ರು ಸಾಕು, ಅಷ್ಟು ಚೆನ್ನಾಗಿರುತ್ತೆ. ನಿಮಗೂ ಬೇಕಾದರೆ ಈ ಥರ ಮಾಡಿಸ್ಕೊಳ್ಳಿ. ಇದು ನೋಡಿ, ಲೈಟ್ ವೇಟಲ್ಲಿ ನಾವು gold ಜ್ಯುವೆಲರ್ಸಿನ ಇದು ಓನ್ಲಿ 35 ಗ್ರಾಮ್ಸಲ್ಲಿ ಲಾಂಗ್ ಹಾರ ಬಂದಿದೆ. 15 ಗ್ರಾಮ್ಸಲ್ಲಿ ನೆಕ್ಲೆಸ್ ಬಂದಿದೆ. ಎಷ್ಟು ಲೈಟ್ ವೇಟಲ್ಲಿ ಎಷ್ಟು ಬ್ರೈಡಲ್ ಸೆಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಲೈಟ್ ವೇಟಾಗಿ ಅಷ್ಟೇ ಚೆನ್ನಾಗಿರೋಂಥ ಫುಲ್ ಸೆಟ್ಟು. ನಿಮ್ಮ ಯುನೀಕ್ ಪ್ಯಾಟರ್ನ್ಸು ತುಂಬ ಲೈಟ್ ವೇಟಲ್ಲಿ ಇರೋ gold ರೇಟಲ್ಲಿ ಈ ಥರ ತೊಗೊಬೋದು. ಇವಾಗ 100 ಗ್ರಾಮ್ಸಲ್ಲಿ ಫುಲ್ ಸೆಟ್ RK jewellers ಅವ್ರಿಂದ. ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ನಂಬರ್, ಕಾಂಟ್ಯಾಕ್ಟ್ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ ನೋಡಿ. ಯೂನಿಕ್ ಟ್ರೆಂಡ್ ಕೋರಲ್ಸ್, ಎಮ್ರಾಲ್ಸು ಎಲ್ಲ ಸೇರಿ ಮತ್ತು ಬೀಡ್ಸ್ ಎಲ್ಲ ಬಂದಿದೆ. ಲಕ್ಷ್ಮಿ ಡಿಸೈನ್ಸು ಪೆಂಡೆಂಟು ಬಂದಿರೋ ಅಂಥದ್ದು. ಅಂದರೆ ಎರಡು ಸೇಮ್ ಥರದ್ದೇ, ಅಂದರೆ ಯುನೀಕ್ ಪ್ಯಾಟರ್ನ್ಸು, ಯುನೀಕ್ ಡಿಸೈನ್ಸ್ ಆಗಿರುತ್ತೆ ಇದು. ತುಂಬ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ. ಇವಾಗ ಟ್ರೆಂಡಲ್ಲಿ ನಡೀತಾ ಇರೋಂಥ ಡಿಸೈನ್ ಇದು. ಮತ್ತೆ ಇನ್ನೊಂದು ಸೆಟ್ ನೋಡೋಣ. ಇದು ನೋಡಿ, ಇದು ಫುಲ್ ರೀಸನಬಲ್, 36 ಗ್ರಾಮ್ಸು ಲಾಂಗ್ ಹಾರ ಇದು. ಎಷ್ಟು ರೀಸನಬಲ್ ಆಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಲುಕ್ಕು ಅಷ್ಟೇ ಚೆನ್ನಾಗಿದೆ. ಶಾರ್ಟ್ ಅಷ್ಟೇ 10 ಗ್ರಾಮ್ಸ್ ಅದದ್ದು. ತುಂಬ ಯುನೀಕ್ ಪ್ಯಾಟರ್ನ್ಸು, ತುಂಬ ಅಟ್ರಾಕ್ಟಿವ್ ಡಿಸೈನ್ ನೋಡಿ. ಎಷ್ಟು ನೀಟಾಗಿದೆ, ಎಷ್ಟು ಸಕ್ಕದಾಗಿದೆ. ಒಂದು ಅಷ್ಟೇ ಲುಕ್ ಆಗುತ್ತೆ, ನಾವು ವೇರ್ ಮಾಡೋದಕ್ಕೂ ಚೆನ್ನಾಗಿ. ಇದು ನೋಡಿ, ಇನ್ನೂ ಅಟ್ರಾಕ್ಟಿವ್ ಪೀಸ್, ಅಂದರೆ ಡಿಫ್ರೆಂಟ್ ಟೆಂಪಲ್ ಡಿಸೈನ್ ಟೈಪು ವಿ ಶೇಪಲ್ಲಿ ಬಂದಿರೋ ಅಂಥದ್ದು. ತುಂಬ ರೀಸನಬಲ್ ಆಗಿ ತುಂಬ ಕಡಿಮೆ ಬೆಲೆಯಲ್ಲಿ ಒಂದು 50 ಗ್ರಾಮ್ಸ್ ಅಷ್ಟೇ ಇದು. 50 ಗ್ರಾಮ್ಸ್, 55 ಗ್ರಾಮ್ಸಲ್ಲಿ ಫುಲ್ ಸೆಟ್ ಇದು. ತುಂಬ ಯುನಿಕ್ ಪೀಸ್ ಆಗಿರುತ್ತೆ ಇದು, ತುಂಬ ಅಷ್ಟು ಅಟ್ರಾಕ್ಟಿವ್ ಪೀಸ್. ಮತ್ತು ಇದು ನೋಡಿ, ಫುಲ್ ಗ್ರ್ಯಾಂಡ್ ಸೆಟ್ಟು, ಎಲ್ಲ ಸೇರಿ 150 ಗ್ರಾಮ್ಸ್ ಎಬೋವ್ ಇರುತ್ತೆ ಇದು. ಅಷ್ಟು ಚೆನ್ನಾಗಿದೆ, ಬಟ್ ಅಷ್ಟಕ್ಕೆ ಅಷ್ಟೇ ಗ್ರ್ಯಾಂಡಾಗೂ ಇದೆ. ಫುಲ್ ಸೆಟ್ ಇಯರಿಂಗ್ಸ್ ಎಲ್ಲ ಬರುತ್ತೆ ನೋಡಿ. ಎಷ್ಟು ಡಿಸೈನ್ಸ್, ಎಷ್ಟು ಡೀಟೈಲಿಂಗ್ ಆಗಿದೆ ಅಂದರೆ ಅಷ್ಟು ಡೀಟೈಲಿಂಗ್ ಆಗಿ ಬರುತ್ತೆ. ಫುಲ್ ನೋಡಿ, ಹತ್ರದಿಂದ ಝೂಮಲ್ಲಿ ಎಷ್ಟು ಡೀಟೈಲಿಂಗ್ ಆಗಿದೆ. ಒಂದೊಂದೊಂದೇ ಲಕ್ಷ್ಮಿ ಎಲ್ಲ ಬಂದಿದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ನೀಟಾಗೂ ಕಾಣಿಸುತ್ತೆ. ಇದು ಇನ್ನೊಂದು ಸೆಟ್. ಇದನ್ನು ಒಂದು ಪೀಸ್ ಹಾಕೊಂಡ್ರೆ ಸಾಕು ಅಷ್ಟು. ಇದು ರಿಮೂವಬಲ್ ಇದು ಬರುತ್ತೆ ಪೆಂಡೆಂಟು, ಆ ಥರದ್ದು ಇದು. ಇಯರಿಂಗ್ಸ್ ಸಮೇತ ಬರುತ್ತೆ. 100 ಗ್ರಾಮ್ಸು ರಿಮೂವಲ್ ಬರುತ್ತೆ. ಕಾಸಿನ ಸರ ಮಾಡೆಲ್ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ಒಂದು ಕತ್ತು ತುಂಬ ನಾವು ಅಂದರೆ ಎರಡು ಹಾಕ್ಕೊಳೋದಕ್ಕೆ ಒಂದು ಹಾಕ್ಕೊಂಡ್ರೆ ಸಾಕು, ಅಷ್ಟು ಚೆನ್ನಾಗಿರೋ ಥರದ್ದು. ನಿಮಗೂ ಈ ಥರ ಡಿಸೈನ್ಸ್ ಬೇಕಾಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನೂ ಯಾವ ಥರ ಡಿಸೈನ್ಸ್ ಏನಾದರೂ ಬೇಕಾಗಿದ್ರೆ ನಾನು ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಟ್ರಾಕ್ಟಿವ್ ಪೀಸ್ ನಿಮ್ಗೆ ಬೇಕಾಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ. ಹೀಗೆ ತುಂಬ ಚೆನ್ನಾಗಿರೋ ಡಿಸೈನ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನಕ್ಷೆ ಡಿಸೈನ್, ಟೆಂಪಲ್ ಡಿಸೈನ್ ಅಂತ ಬರ್ತಿತ್ತಲ್ಲ, ಮತ್ತು ಪಾಲಿಶಿನ ಅಷ್ಟೇ ಡಿಫ್ರೆಂಟ್ ಆಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.